Audio Jungle.
ಇಂದು ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸಮಯ ಆ, ಸುಮಾರು ಎರಡು ಗಂಟೆ. ಇವತ್ತು ನಾವು Krishna ನದಿಗೆ ನೀರು ಬಂದೈತೆ ಅಂದ ಕೂಡಲೇ ಪಾಟೀಲ್ ಸರು ನಾವು ನೋಡಕ್ಕೆ ಬಂದೆವು. ಈ ಸನ್ನಿವೇಶವನ್ನು ಇಷ್ಟು ದಿವಸ ರಬಕವಿ ಬನಹಟ್ಟಿ ಜನತೆ ಕುಡಿಯಾಕ ನೀರಿಲ್ಲ ಅಂಥೇಳಿ ಭಾಳಷ್ಟು ಬಳಲ್ತಿದ್ರು, ಭಾಳಷ್ಟು ತೊಂದರೆ ಇತ್ತು. ನಗರಸಭೆಯವರು ಅಲ್ಲಲ್ಲಿ ನೀರಿನ ವ್ಯವಸ್ಥೆ ಮಾಡಿದರು ಬೋರ್ವೆಲ್ಗಳಿಂದ. ಆದ್ರೆ ಆ ಆ ನೀರು ಜನರಿಗೆ ಸಾಕಾಗ್ತಾ ಇದ್ದಿಲ್ಲ. ಬಕಾಸುರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅಂತಾರಲ್ಲ, ಹಾಗಾಗಿತ್ತು. ಇವತ್ತು Krishna ನದಿಗೆ ನೀರು ಬಂದ ನಮಗೆಲ್ಲ ಭಾಳ ಖುಷಿ ಕೊಟ್ಟತಿ. ಬರ್ರಿ, ನಾವು ನೀವು ಕೂಡಿ ನೋಡೋಣ. ಇಲ್ಲಿ ನೋಡ್ರಿ, ಇದು ಈಗ ಕಾಣ್ತೈತಲ್ಲ, ಇದು ರಾಜಾಪುರ ಬ್ಯಾರೇಜಿಂದ ನೀರು ಬಿಟ್ಟಿತ್ತು. ರಾಜಾಪುರ ಬ್ಯಾರೇಜಿಂದ ನೀರು ಬ ಬರಾಕ್ತೈತಿ. ಮತ್ತು ಇವತ್ತು ಮುಂಜಾನೆ ಬ್ಯಾರೇಜಿಂದ ನೀರು ಬಿಡೋದನ್ನು ಓವರ್ಫ್ಲೋ ಆಗಿ ಬರುವಂಥ ನೀರಿದು. ಆ್ಯಕ್ಚುಲಿ ಅವರು ನಮಗೆ ಕುಡಿಯಾಕ ಅಂತೇಳಿ ನೀರು ಬಿಟ್ಟಿಲ್ಲ, ಅದು ಓವರ್ಫ್ಲೋ ಆಗಿ ಅವ್ರಿಗೆ ಸಾಕಾಗಿ ಅವ್ರಿಗೆ ಹೆಚ್ಚಾದಂಥ ನೀರನ್ನು ಮಾತ್ರ ಬಿಟ್ಟಾರ. ಅದನ್ನು ಸಹಿತ ಇವತ್ತು ಮುಂಜಾನೆ ಬಂದ್ ಮಾಡ್ಯಾರ ಅಂಥೇಳಿ ಅನ್ನುವಂಥ ಸುದ್ದಿ ಐತಿ. ಆ ನೀರೀಗ ಬಂದ್ ಆಗೈತಿ ಅಂತೇಳಿ ಅನಿಸ್ತೈತಿ ನಮಗೆ.
Krishna ನದಿಗೆ ರಾಜಾಪುರ್ ಬ್ಯಾರೇಜಿಂದ ನೀರು ಬಿಟ್ಟಾರು. ಈ ದಿಕ್ಕಿನಿಂದ ಈ ದಿಕ್ಕಿಗೆ ಈಗ ನೀರು ಬರತೈತಿ. ಬರ್ರಿ, ಆ ನೀರನ್ನ ನಾ ಈಗ ನಿಮ್ಗೆ ತೋರಿಸಾಕ್ತೀನಿ. ಇದು ನೋಡ್ರಿ, ನೀರ ಎಷ್ಟು ಪ್ರಮಾಣದಾಗ ಐತಿ. ಭಾಳ ಏನ್ ನೀರಿಲ್ಲ. ಈ ನೀರ ಭಾಳ ಅಂದ್ರೆ ಒಂದು ಎಂಟು ಹತ್ತು ದಿವಸ ಆಗ್ಬೋದು ಅಂತಾರೆ. ಇದು ಈಗ ಏನ್ ಕಾಣ್ತೈತಿಲ್ಲ, ಇದು ಆ ಬನಹಟ್ಟಿಗೆ ನೀರು ಪೂರೈಸುವಂತ ಜಾಕ್ವೆಲ್ ಇದು. ಇದು ಮೊದಲಿಂದ ಇದು. ಈ ಮೊದಲು ರಬಕವಿ ಬನಹಟ್ಟಿಗೆ ಇದರಿಂದ ಸಬರ ಸರಬರಾಜು ಆಕಿತ್ತು. ರಬಕವಿಗೆ ಒಂದು ಪ್ರತ್ಯೇಕ ಜಾಕ್ವೆಲ್ ನಿರ್ಮಾಣ ಆತು. ಇಲ್ಲೇನ ಕಾಣ್ತೈತಿಲ್ಲ ಹೊಸದು. ಹಾ, ಇದೇನೈತಿಲ್ಲ, ಇದು ಬನಹಟ್ಟಿ ಜಾಕ್ವೆಲ್ಗೆ ಸಂಬಂಧಪಟ್ಟಿದ್ದ ಬಾವಿ. ಇಲ್ಲಿಂದ ನೀರ ಆ, ಸಂಗ್ರಹಿಸಿ ಇಲ್ಲಿಂದ ಈ ಜಾಕ್ವೆಲ್ಗೆ ಮ್ಯಾಲ ನೀರನ್ನ ಲಿಫ್ಟ್ ಮಾಡ್ತಾರೆ. ಈ ಪಕ್ಷಿ ಹೆಂಗ್ ಹಾರಕತ್ಲ ಆ ರೀತಿ ಒಳಗ ಇಲ್ಲಿ ನೀರನ್ನ ಲಿಫ್ಟ್ ಮಾಡ್ತಾರೆ. ಇದು ರಬಕವಿ ಬ್ಯಾರೇಜ್ ಇತ್ತು. ಇದು ರಬಕವಿಗೆ ಸಂಬಂಧಪಟ್ಟಂತ ಜಾಕ್ವೆಲ್. ಇದ್ರದ್ದು ನೀರು ಸಂಗ್ರಹ ಬಾವಿ ಇಲ್ಲಿ ಮ್ಯಾಲ್ಗಡೆ ಐತಿ. ಮ್ಯಾಲ್ಗಡೆ ಇರೋದ್ರ ಕಡಿಮೆ ನೀರು ಬಂದ್ರು ಸಹಿತ ಈ ಬನ್ನಟ್ಟಿ ಬಾವಿ ಮುಳುಗ್ತೈತಿ. ಬಳ ಬನ್ನಟ್ಟಿಗೆ ನೀರು ಸರಬರಾಜು ಮಾಡುವಂತ ಬಾವಿ ಮುಳುಗ್ತೈತಿ. ಈ ರಬಕವಿಗೆ ಇರುವಂತದ್ದು ಮುಳುಗಂಗಿಲ್ಲ. ಹಿಂಗಾಗಿ ಸ್ವಲ್ಪ ನೀರಿನ ಪ್ರಮಾಣ ಹೆಚ್ಚಿದ್ದಾಗ ಮಾತ್ರ ರಬಕವಿಗೆ ನೀರು ಸರಬರಾಜು ಮಾಡುವಂತ ಆ, ಕಾರ್ಯ ನಡೀತೈತಿ. ಆದ್ರೂ ಈ ಸಲ ನಗರಸಭೆಯವರು ಮುತುವರ್ಜಿ ವಹಿಸಿ ಈ ಈ ರಬಕವಿಗೂ ಸಹಿತ ಬನ್ನಟ್ಟಿ ಜೋಡಿ ಜೋಡಿನ ನೀರು ಬಿಡಬೇಕು ಅನ್ನೋ ಅಂತ ಉದ್ದೇಶದಿಂದ ಇಲ್ಲಿ ಕಾಮಗಾರಿ ನಡೆದ್ ನೋಡ್ರಿ. ಈ ಹೊಳೆಯಾಗಿನ ನೀರನ್ನ ಈ ಈ ರಬಕವಿ ಜಾಕ್ವೆಲ್ ಹೋಗುವಂತ ಬಾವಿ ಇಲ್ಲಿ ಕಾಣ್ತೈತಿ. ಈ ಬಾವಿಗೆ ಆ, ನೀರನ್ನ ಸಂಗ್ರಹಿಸಿ ಆಮೇಲೆ ಲಿಫ್ಟ್ ಮಾಡುವಂತ ಕಾರ್ಯವನ್ನ ಮಾಡಾಕ್ತಾರೆ. ರಬಕವಿ ಬನಹಟ್ಟಿ ನಗರಸಭೆಯ ಎಲ್ಲಾ ಸಿಬ್ಬಂದಿ ಸಹಿತ ಇಲ್ಲಿ ಈ ಬೀಡ್ ಬಿಟ್ಟು ಈ ನೀರು ಸರಬರಾಜ ಕಾರ್ಯದೊಳಗೆ ಕೈ ಜೋಡ್ಸಾಕ್ತಾರೆ. ಇದು ನೋಡ್ರಿ ಬ್ಯಾರೇಜ್. ಇದು ಆ ರಬಕವಿ ಹತ್ತಿರ ಮಹಿಷವಾಡಗಿ ಬ್ಯಾರೇಜ್. ಇದು ಎರಡೂ ಜಿಲ್ಲೆಗಳನ್ನ ಒಂದು ಮಾಡುವ ಬ್ಯಾರೇಜ್ ಇದು. ಇದು ಬೆಳಗಾವಿ ಜಿಲ್ಲೆ. ಈ ಕಡೆ ಹೋದ್ರೆ ಬೆಳಗಾವಿ ಜಿಲ್ಲೆ, ಹಿಂಗೆ ಈ ಕಡೆ ಬಂದ್ರೆ ಇದು ಬಾಗಲಕೋಟೆ ಜಿಲ್ಲೆ. ಇದು ಬಾಗಲಕೋಟೆ ಜಿಲ್ಲೆ. ಈ ಎರಡು ಜಿಲ್ಲೆಗಳಿಗೆ ಆ ಸೇತುವೆ ನಿರ್ಮಾಣ ಆಗ್ತೈತಿ. ನಿರ್ಮಾಣದ ಕಾರ್ಯ ಸಹಿತ ಭರದಿಂದ ಸಾಗೈತಿ. ಈ ಸೇತುವೆ ನಿರ್ಮಾಣ ಆತಂದ್ರೆ ಆ ರಬಕವಿ ವ್ಯಾಪಾರ ಇನ್ನಷ್ಟು ಅಭಿವೃದ್ಧಿ ಹೊಂದತೈತಿ. ಮತ್ತ ಆ ಈಗಾಗಲೇ ನಮಗ ಅಥಣಿ ಅಥಣಿಗೆ ಹೋಗ್ಬೇಕಾತಂದ್ರ ಸುಮಾರು ಹದಿನೈದು ಕಿಲೋಮೀಟರ್ ಕಡಿಮೆ ಆಕೈತಿ ದಾರಿ ಕ- ದಾರಿ ನಮಗ ಕಡಿಮೆ ಆಕೈತಿ. ಈಗ ನಾವು ಅಥಣಿಗೆ ಹೋಗ್ಬೇಕಾತಂದ್ರ ಹ್ಮ್ ಹಾರುಗೇರಿ ಕ್ರಾಸ್ ಆಮೇಲೆ ಅಥಣಿಗೆ ಹೋಗ್ಬೇಕಾಕಿತ್ತು. ಈಗ ಹಿಂಗಾತ ಹಿಂಗ ಈ ಬ್ರಿಡ್ಜ್ ಆಗೋದ್ರಿಂದ ಈ ಮೇಲ್ಸೇತುವೆಯಿಂದ ದಾಟಿ ಬಾಳ ಬೇಗ ಅಂದ್ರ ಸುಮಾರು ಹದಿನೈದು ಕಿಲೋಮೀಟರ್ ದಾರಿ ನಮಗೆ ಉಳಿತಾಯ ಆಕೈತಿ. ಮಹಿಷವಾಡಗಿ, ಸತ್ತಿ, ರಡ್ಡೇರಹಟ್ಟಿ, ಆ, ಅಥಣಿ ಹಿಂಗ ಹೋಗ್ಬೋದು. ಆ ಇದರಿಂದ ವ್ಯಾಪಾರ ಅಭಿವೃದ್ಧಿ ಹೆಚ್ಚಾಕೈತಿ ಅಂತ ಅನ್ಸ್ಬೋದು. ಇಲ್ಲಿ ಮಹಿಷವಾಡಗಿ ಹೊಳಿ ಹೆಚ್ಚಕ ಸಮೃದ್ಧವಾದಂತ ಭೂಮಿ ಐತಿ. ಅಲ್ಲಿ ಕಾಯಿಪಲ್ಯ ಆ ಸಮೃದ್ಧವಾಗಿ ಬೆಳಿತಾರ, ಎಲ್ಲಾ ಬ- ದವಸ ಧಾನ್ಯಗಳು ಬೆಳಿತಾರ. ಅವೆಲ್ಲವೂ ಈ ಮೇಲ್ಸೇತುವೆ ಆಗುವುದರಿಂದ ಅಲ್ಲಿಯ ವ್ಯ- ವ್ಯಾಪಾರಸ್ಥರೆಲ್ಲ ಇಲ್ಲಿ ರಬಕವಿಗೆ ಬರ್ತಾರೆ. ರಬಕವಿಗೆ ಬಂದ ಅಲ್ಲಿಯ ಆ, ಪ- ಫಲವತ್ತಾದ ಕಾಯಿಪಲ್ಯ ಅಥವಾ ದವಸ ಧಾನ್ಯ ಅಥವಾ ಎಲ್ಲಾನು ಇಲ್ಲಿ ನಮಗ ತಾಜಾ ತಾಜಾ ಫ್ರೆಶ್ ಫ್ರೆಶ್ ಸಿಗ್ತೈತೆ ಅಂತ ಹೇಳ್ಬೋದು. ಹಂಗನ ಈ ಈ ಬೇರೆ ಜಿಲ್ಲಾದವರು ನಮ್ಮ ಜಿಲ್ಲಾಕಂದ್ರ ರಬಕವಿಗೆ, ಮುಖ್ಯವಾಗಿ ರಬಕವಿಗೆ ಬರೋದ್ರಿಂದ ಇಲ್ಲಿ ಇಲ್ಲಿ ವ್ಯಾಪಾರ ವ್ಯಾಪಾರನೂ ಅಭಿವೃದ್ಧಿ ಹೊಂದತೈತೆ ಅಂತ ಹೇಳ್ಬೋದು. ಇಲ್ಲಿ ಬಟ್ಟೆ ಅಂಗಡಿಗಳು ಇರ್ಬೋದು, ಚಹಾ ಹೋಟೆಲ್ ಇರ್ಬೋದು, ಖಾನಾವಳಿ ಇರ್ಬೋದು, ನ- ದವಸ ಧಾನ್ಯಗಳ ಅಂಗಡಿ ಇರ್ಬೋದು, ಕಿರಾಣಿ ಇರ್ಬೋದು, ಇವೆಲ್ಲವೂ ಸಹಿತ ಅತ್ಯಂತ ಮ್, ವ್ಯಾಪಾರ ಕೇಂದ್ರನ ಆಕೈತಿ. ಹಂಗನ ಈಗಾಗಲೇ ಇದು ತಾಲೂಕಾಗಿದ್ದಕ್ಕ ಬಹಳ ಸ್ವಾರ್ಥಕ ಆಕೈತಿ ಅಂತೇಳಿ ಅನಿಸ್ಬೋದು ನಮಗ. ಇಲ್ಲಿ ಕಾಣಿಸ್ತೈತ್ಲ ನಿಮ್ಗ ಈ ರೀತಿ ಒಂದ ಒಡ್ಡನ್ನ, ತಾತ್ಪೂರ್ತಿಕ ಒಡ್ಡನ್ನ ಹಾಕ್ಯಾರ. ಈ ಕಾಮಗಾರಿ ನಡೆದ ಟೈಮ್ದೊಳಗ ನೀರು ಬಂದ್ರು ಸಹಿತ ಇಲ್ಲೇ ನಿಲ್ಬೇಕು, ಕಾಮಗಾರಿಗೆ ಅಡೆತಡೆ ಆಗ್ಬಾರ್ದು ಅನ್ನುವಂತ ಉದ್ದೇಶದಿಂದ ಈ ಒಡ್ಡನ್ನ ನಿರ್ಮಾಣ ಮಾಡ್ಯಾರ. ಇಲ್ಲಿ ಒಡ್ಡ ಮೇಲೆ ಮಂದಿನೂ ಕೂತಾರ ನೋಡ್ರಿ. ಈ ಈ ಒಡ್ಡ ಇಷ್ಟು ನಿರ್ಮಾಣ ಮಾಡಿದ್ರು ಸಹಿತ ಆ ನೀರು ಬಸದ ಈಚೆ ಕಡೆ ಭಾಗಕ್ಕ ಅಂದ್ರ ಬಲದಿಂದ ಎಡಕ್ ಹೊಂಟ ಅದಾವ ನೋಡ್ರಿ, ಹೆಂಗ್ ನೀರ್ ಬರಾಕತ್ತಾವ ಅವು ಈ ಕಡೆನೂ ಹೊಂಟಾವ ನೋಡ್ರಿ, ಇಲ್ಲಿ ಹೊಂಟಾವ. ಆದ್ರೂ ಸಹಿತ ಇಲ್ಲಿ ನಿನ್ನೆನ ಈ ನೀರು ಬರೋದಿಲ್ಲ, ಬಂದ್ರು ಇಲ್ಲಿ ಏನ್ ಆಗೋದಿಲ್ಲ ಅಂತ ಹೇಳಿ
ನಿನ್ನೆ ಕಾಂಕ್ರೀಟ್ ಹಾಕ್ಯಾರಂತ, ಅದು ನಮಗೂ ಪೂರ್ತಿ ಗೊತ್ತಿಲ್ಲ ಬಿಡ್ರಿ. ಇಲ್ಲಿ ಕಾಣೋದು ಇದು ಬಾಳಪ್ಪನ ಗುಡಿ. ಪ್ರತಿ ವರ್ಷ ಬ್ಯಾಸ್ಗ್ಯಾಗ ಮಾತ್ರ ಈ ಬಾಳಪ್ಪನ ದರ್ಶನ ಆಕತಿ. ಪ್ರತಿ ವರ್ಷ ಬ್ಯಾಸ್ಗ್ಯಾಗ ಮಾತ್ರ ಇಲ್ಲಿ ಪೂಜೆ ನಡಿತೈತಿ. ಉಳಿದು ಉಳಿದ ದಿನ ಈ ಗುಡಿ ಕಾಣೋದಿಲ್ಲ, ನೀರಿನೊಳಗೆ ಮುಳುಗಿರ್ತೈತಿ, ಸಂಪೂರ್ಣ ಮುಳುಗಿರ್ತೈತಿ.
ಇವತ್ತು ನಾವು ರಬಕವಿಯ Krishna ನದಿ ಮಹೇಶ್ವಾಡಿಗೆ ಬ್ಯಾರೇಜಿಗೆ ಬಂದೀವಿ ನಾವೀಗ. ಇಲ್ಲಿ ಇವತ್ತು ನೀರು ಬಂದೈತಿ. ಈ ನೀರು ಎಷ್ಟು ದಿವ್ಸ ಪೂರೈಕೆ ಆಕತಿ ಅನ್ನೋದನ್ನ ಸ್ವಲ್ಪ ಇಲ್ಲಿ ನಮ್ಮ ಕಮಿಷನರ್ ಸಾಹೇಬ್ರು ಅದಾರ, ಅವ್ರ ಜೋಡಿ ಸ್ವಲ್ಪ ಮಾತಾಡೋಣ. ಸರ್, ಇದು
ಸರ್ ಸದ್ಯಕ್ಕೆ ನೀರು ಬಂದೈತಲ್ಲ ಸರ್, ಈಗ ಇದು ಒಂದು ಟೆನ್ ಡೇಸ್ ಆಗ್ಬೋದು.
ಹಾಂ ಹಾಂ
ಮುಂದೆ ಮಳೆ ಆಗಿ ಮುಂದೆ ಮೇಲೆ ನಮ್ಮದು ಕೊಯ್ನಾ ಡ್ಯಾಮ್ ನೀರು ಬಿಟ್ರಂದ್ರೆ ಕಂಟಿನ್ಯೂ ನೀರು ಬರ್ತೈತೆ ನಮಗೆ.
ಹಾಂ ಹಾಂ ಹತ್ತು ದಿನ ಬರ್ಬೋದು.
ಸದ್ಯಕ್ಕೆ ಒಂದು ಹತ್ತು ದಿನ ಬರ್ಬೋದು ಈಗ. ಹತ್ತು ದಿನ ಬರ್ತದೆ.
ಈಗೇನು ನೀವು ಬಿಡಿಸಿದ್ದು ಪ್ರಯತ್ನ ಮಾಡಿ ಬಿಡಿಸಿದ ನೀರು ಏನು
ಇಲ್ಲ ಸರ್, ನಾವು ಬಿಡಿಸಿದ್ದಲ್ಲ, ಇದು ನೀರು ಬಂದಿದ್ದು.
ಅವರ ಓವರ್ಫ್ಲೋ ಆಗಿ ತಮ್ಮ ತಮ್ಮ ಇಚ್ಛೆಯ ಮೇರೆಗೆನೆ ಬಿಟ್ಟಾರ ಅವ್ರು?
ನಾವು ಬಿಡ್ಸಕ್ಕೆ ನಮ್ದು ನಮ್ಮ ಲೆವೆಲ್ ಪ್ರಯತ್ನ ಯಾವುದಿಲ್ಲ ರೀ.
ಯಾವುದಿಲ್ಲ, ಅದ ಸರ್.
ಅದು ರಾಜಕೀಯ ಲೆವೆಲ್ ಇರ್ಬೋದು ಸರ್, ಬಟ್ ನಮ್ಮ ನೀರು ಬಂದಿದೆ, ಕುಡಿಯಾಕ ನೀರು ಕೊಡ್ತಾ ಇದ್ದೀವಿ ಒಟ್ಟು ನಾವು ಅಷ್ಟೇ.
ಹಾಂ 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 ಸರಿ ಸರ್. ಇವತ್ತೇನೋ ಬ ನೀರು ಬರೋದು ಬಂದ್ ಆಗೈತೆ ಅಂತ ಕೇಳಿದ್ವಿ ನಾವು ಅವತ್ತು.
ಹೌದು ಸರ್, ನಾನು ಮಾಹಿತಿ ಕೇಳೀನಿ ರೀ, ಬಂದಾಗಿತ್ತು ಅಂದಾರೆ ರೀ.
ಹೌದು, ಬಂದ್ ಆಗೈತೆ ಅಲ್ರಿ ಇವತ್ತು?
ಮತ್ತೆ ಬಿಡ್ಬೋದು ರೀ, ಒಂದು ಎರಡು ದಿನ ಬಿಡ್ಬೋದು, ಬಿಡ್ತಾರೆ.
ಮತ್ತೆ ಬಿಡ್ಬೋದು, ಮತ್ತೆ ಮಳೆ ಆತಂದ್ರೆ ಮತ್ತೆ ಬಿಡ್ಬೋದು ಸರ್.
ಅಲ್ಲಿ ಮಳೆ ಚಾಲೂ ಐತ್ರಿ ಈಗ, ಬಿಡ್ಬೋದು ರೀ.
ಸರಿ ಸರ್. ಹಾಂ ಹಾಂ
ಮತ್ತು ಮುಂಗಾರು ಮಳೆ ಜಲ್ದಿ ಚಾಲೂ ಆಗತ್ತೆ ಅಂದಾರ.
ಹಾಂ ಸರ್.
ಮುಂಗಾರು ಮಳೆ ಆದ್ರೆ ನಮ್ಗೆ ನೀರು ಬರ್ತದೆ.
ಸರಿ, thanks sir, ಮಾಹಿತಿಗಾಗಿ ಧನ್ಯವಾದಗಳು ಸರ್.
Thank you.